ಪ್ರಿಯ ಪ್ಲೀಸ್ ಲವ್ ಮೀ ಪ್ರಿಯ, ಪ್ರಿಯ ಪ್ಲೀಸ್ ಲವ್ ಮೀ ಪ್ರಿಯ. ಈ ಲೋಕ ಬೇಡ, ಆ ಸ್ವರ್ಗ ಬೇಡ, ಈ ಪ್ರೀತಿ ಇರದ ಕ್ಷಣಗಳೇ ಬೇಡ. I am in love, you are in love, ಸೃಷ್ಟಿಕರ್ತ is in love, ಸೃಷ್ಟಿಕರ್ತ is in love. ಮತ್ತಿಗಾಗಿ ಎಲ್ಲ ಕುಡಿಯುತ್ತಾರೆ ನಲ್ಲ, ಪ್ರೀತಿಗಿಂತ ಮತ್ತೆ ಇಲ್ಲ ಸೇವಿಸು. ಚಿನ್ನಕ್ಕಾಗಿ ಕೊಳ್ಳೆ ಒಡೆಯುತ್ತಾರೆ ನಲ್ಲೆ, ಹೃದಯಕ್ಕಿಂತ ಒಂದೇ ಇಲ್ಲ ಕೂಡಿಸು. ಚಿನ್ನಕ್ಕೆ ಚೋರರ ಭಯ, ಪ್ರೇಮಕ್ಕೆ ಯಾರ ಭಯ? ಬಾರೆ ಬಾರೆ ಲವ್ ಮೀ ಲವ್ ಮೀ ಪ್ರಿಯ, ಪ್ಲೀಸ್ ಲವ್ ಮೀ ಪ್ರಿಯ, ಪ್ರಿಯ ಪ್ಲೀಸ್ ಲವ್ ಮೀ ಪ್ರಿಯ. ಈ ಲೋಕ ಬೇಡ, ಆ ಸ್ವರ್ಗ ಬೇಡ, ಈ ಪ್ರೀತಿ ಇರದ ಕ್ಷಣಗಳೇ ಬೇಡ. I am in love, you are in love, ಸೃಷ್ಟಿಕರ್ತ is in love, ಸೃಷ್ಟಿಕರ್ತ is in love. Brahmadeva ಹರೆದ, ಕಾಳಿದಾಸ ಸುರಿದ, ದೇವದಾಸ ಕುಡಿದ ಪ್ರೀತಿ ಮಧುರಸ. ರೂಪದಲ್ಲೂ ಪ್ರೇಮ, ಕುರೂಪದಲ್ಲೂ ಪ್ರೇಮ, ಈ ಪ್ರೇಮದಿಂದ ತಾನೇ ಎಲ್ಲ ಸಮರಸ. ಪ್ರಾಯಕ್ಕೆ ಓಡುವ ಭಯ, ಪ್ರೇಮಕ್ಕೆ ಯಾವ ಭಯ? ಬಾರೆ ಬಾರೆ ಲವ್ ಮೀ ಲವ್ ಮೀ ಪ್ರಿಯ, ಪ್ಲೀಸ್ ಲವ್ ಮೀ ಪ್ರಿಯ, ಹಾ ಪ್ರಿಯ ಪ್ಲೀಸ್ ಲವ್ ಮೀ ಪ್ರಿಯ. ಈ ಲೋಕ ಬೇಡ, ಆ ಸ್ವರ್ಗ ಬೇಡ, ಈ ಪ್ರೀತಿ ಇರದ ಕ್ಷಣಗಳೇ ಬೇಡ. I am in love, you are in love, ಸೃಷ್ಟಿಕರ್ತ is in love, ಸೃಷ್ಟಿಕರ್ತ is in love. Thank you so much friends. ಈ ಮೂವಿ ಬಂದು ಯಾರೇ ನೀನು ಚೆಲುವೆ, ಪ್ಲೀಸ್ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ. ಇದು ಸ್ವಲ್ಪ ಮೂವಿ ಸ್ವಲ್ಪ ಹಳೇದು ಅನಿಸುತ್ತೆ. ಆದರೆ ಏನಪ್ಪ ಅಂತಂದರೆ ಮಖ ನೋಡ್ದೇ ಪ್ರೀತಿ ಮಾಡೋದು ಅನ್ನೋದು ಗೊತ್ತಾಗುತ್ತಲ್ಲ ಕಣ್ಮುಂದೆ ಇದ್ದಾಗ, ಅದು ನೋಡ್ದೇ ಹೇಗೆ ಪ್ರೀತಿ ಹುಟ್ಟುತ್ತೆ ಅಂದರೆ ತಿಳಿದುಕೊಳ್ಳಬೇಕು ಫ್ರೆಂಡ್ಸ್, ಓಕೆನಾ? ಇದು ಏನಪ್ಪ ಅಂತಂದರೆ ಲೆಟ್ರುಗೋಸ್ ಇದು ಒಂದು ಲೆಟ್ರು ಮಿಸ್ಸಾಗಿ ಹೋಗಿರುತ್ತೆ, ಓಕೆನಾ? ಅದರ ಬರವಣಿಗೆಯಿಂದ ಅದರಿಂದ ಲವ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಇದರಲ್ಲಿ ಏನಪ್ಪ ಅಂತಂದರೆ ಲವ್ ಸ್ಟಾರ್ಟ್ ಆಗೋದು ಕಣ್ಮುಂದೆನೇ ಇರ್ತಾರೆ, ಆದರೆ ಬರೆಯೋರು ಕಣ್ಮುಂದೆನೇ ಇರ್ತಾರೆ, ಆದರೆ ಯಾರು ಅಂತ ಗೊತ್ತಾಗೋದಿಲ್ಲ. ಈ ಪ್ರೀತಿ ಹೇಗೆಲ್ಲ ಹುಟ್ಟುತ್ತೆ ಅನ್ನೋದು ನೋಡಿ.
ಇದು ಏನಪ್ಪ ಅಂತಂದರೆ ಈ ಲವ್, ಇದು ಪ್ರೀತಿ ಅಂದರೆ ಮನಸ್ಸು ಮನಸ್ಸುಗಳ ಲವ್ ಇರುತ್ತೆ, ಓಕೆನಾ? ಯಾರಿಂದ ಒಬ್ಬರು ಮುಖ ನೋಡ್ಕೊಂಡಿರ್ತಾರೆ, ಆದರೆ ಇವರೇ ನಮ್ಮವರು, ಇವರೇ ನಮ್ಮವಳು, ನನ್ನ ನನ್ನವರು ಅನ್ನೋದು ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಆ ರೀತಿ ಇರುತ್ತೆ ಈ ಸ್ಟೋರಿ ಅನ್ನೋದು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪಟ್ಟ ಎಲ್ಲ ಸ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸ್ಕೋಬೇಕು. ಯಾಕೆ ನನಗೆ ಅಷ್ಟು ಸಾಂಗ್ ಚೆನ್ನಾಗಿ ರಾಗವಾಗಿ ಹಾಡೋಕೆ ಬರಲ್ಲ ಫ್ರೆಂಡ್ಸ್. ಎಲ್ಲರೂ ಕೇಳಿ ಎಂಜಾಯ್ ಮಾಡಿ, ಓಕೆನಾ? ಯಾರು ಆಡ್ಕೋಬೇಡಿ, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಾರೆ ಫುಲ್ ಸಾಂಗ್ ಕೇಳಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್ ಎಲ್ರಿಗೂ, ಓಕೆನಾ? ಯಾರು ಆಡ್ಕೋಬೇಡಿ, ನನ್ನ ಸಾಂಗ್ ಅಷ್ಟು ಬರೋದಿಲ್ಲ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಈ ಮೂವಿ ನೋಡಿಲ್ಲ ನೋಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಕೈ ಮುಗ್ದೀವಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.